ಎಲ್ಲರಿಗೂ ನಮಸ್ಕಾರ, Accha kannadathi Channelಗೆ ಸ್ವಾಗತ. ಇವತ್ತು ಸ್ಪೆಷಲ್ ಬಂದು ಚಿಕೆನ್ ಕಾರ್ನ್ ಮಾಡ್ತಾ ಇರೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲು ನಾನಿಲ್ಲಿ ಬೋನ್ಲೆಸ್ ಚಿಕನ್ ತೊಗೊಳ್ತಾ ಇದ್ದೀನಿ. ಬೋನ್ಲೆಸ್ ಚಿಕನ್ ತೊಗೊಂಡ್ಬಿಟ್ಟು ಅದು ಸ್ವಲ್ಪ ನಾನು ಚಿಕ್ಕ ಜಾರ್ಗೆ ಹಾಕ್ಕೊಂಡು ಕೈಮಾ ಥರ ರುಬ್ಕೊತಾ ಇದ್ದೀನಿ. ರುಬ್ಕೊಂಡಿರೋಂಥ ಚಿಕನ್ ಬಂದು ನಾನು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಬೌಲ್ಗೆ ಹಾಕ್ಕೊಂಡಾದ್ಮೇಲೆ ಇದಕ್ಕೆ ನಾನು ಒಂದು ದೊಡ್ಡ ಗಾತ್ರದ ಈರುಳ್ಳಿ ತೊಗೊಂಡಿದ್ದೀನಿ. ಅದು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಒಂದು ಎರಡರಿಂದ ಮೂರು ನಾಲ್ಕು ಆಗೋಷ್ಟು ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದು ಇದಕ್ಕೆ ಹಾಕ್ಕೊತಾ ಇದ್ದೀನಿ ಬೆಳ್ಳುಳ್ಳಿ. ಮತ್ತು ಇದಕ್ಕೆ ನಾನು ಸ್ವಲ್ಪ ಕಾಲು ಚಮಚದಷ್ಟು ನಾನಿಲ್ಲಿ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ತೊಗೊಂಡಿದ್ದೀನಿ. ಜೊತೆಗೆ ಇದಕ್ಕೆ ಸ್ವಲ್ಪ ನಾನು ಒಂದು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಗರಂ ಮಸಾಲ ತೊಗೊತಾ ಇದ್ದೀನಿ. ಅರ್ಧ ಸ್ಪೂನ್ ಆಗೋಷ್ಟು ಚಾಟ್ ಮಟ ಮಸಾಲ ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಎರಡು ಮಿಕ್ಸ್ ಮಾಡ್ಕೊಂಡಿರೋಂಥದ್ದು ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಇವಾಗ ನಾನಿಲ್ಲಿ ಸ್ವೀಟ್ ಕಾರ್ನ್ ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿದೆ, ತಿಂತಾಯಿದ್ರೆ ತಿಂತಾ ಇರೋದೇ ಹೊಸ ಸ್ನ್ಯಾಕ್ಸ್ ತುಂಬಾ ಚೆನ್ನಾಗಿದೆ, ವೆರೈಟಿ ಇದೆ, ಮಕ್ಳಿಗಂತೂ ಇಷ್ಟಪಡ್ತಾರೆ. ಇವಾಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ಒಂದು ಫೈವ್ ಮಿನಿಟ್ಸ್ ಆದರೂ ಬಿಟ್ಬಿಡಬೇಕು, ಸಪ್ರೇಟಾಗಿ ಎತ್ತಿ ಕೊಡಬೇಕು. ಒಟ್ಟಿನಲ್ಲಿ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಕಂದರೆ ಇದು ಕೋಟಿಂಗ್ಗೆ ನಮಗೇನಾದ್ರು ಬಿಟ್ಕೊಳ್ಳುತ್ತೆ ಅಂದರೆ ಕಾರ್ನ್ಫ್ಲೋರ್ ಹಾಕೋಬೋದು, ಆಪ್ಷನ್ ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ಹಾಗೆ ತುಂಬಾ ಚೆನ್ನಾಗಿದೆ ಮಾಡಿದ್ರೆ. ಇವಾಗ ಮಿಕ್ಸ್ ಮಾಡ್ಕೊಂಡಿರೋದಾಯ್ತು. ಇವಾಗ ನಾನು ಬ್ರೆಡ್ ತೊಗೊತಾ ಇದ್ದೀನಿ. ಬ್ರೆಡ್ ಸೈಡಲ್ಲಿರುವಂಥ ಎಡ್ಜಸ್ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡ್ಬಿಟ್ಟು ಎತ್ತಿಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡಾದಮೇಲೆ ಒಂದು ಸ್ವಲ್ಪ ರೋಲ್ ಮಾಡ್ಕೋಬೇಕು. ಯಾಕಂತಂದರೆ ಸ್ವಲ್ಪ ರೋಲ್ ಮಾಡಿಕೊಂಡ್ರೆ ತುಂಬ ಇದು ಇವಾಗ ನಾವು ಏನೇ ಒಂದು ಸ್ನ್ಯಾಕ್ಸ್ ಮಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಅದರಿಂದ ರೋಲ್ ಮಾಡ್ಕೊಂಡು ಸಪ್ರೇಟಾಗಿ ಎಲ್ಲ ಬ್ರೆಡ್ ಎತ್ತಿಕೊಂಡಾಯಿತು. ಇವಾಗ ನಾನಿಲ್ಲಿ ಮೊಟ್ಟೆ ತೊಗೊತಾ ಇದ್ದೀನಿ. ಒಂದು ಮೂರು ಮೊಟ್ಟೆ ಆಗೋಷ್ಟು ನಾನು ತೊಗೊತಾ ಇದ್ದೀನಿ. ಮೂರು ಮೊಟ್ಟೆ ತೊಗೊಂಡ್ಬಿಟ್ಟು ಚೆನ್ನಾಗಿ ಬ್ಲೆಂಡ್ ಮಾಡಿ ಸಪ್ರೇಟಾಗಿ ಇಕ್ಕೋಬೇಕು. ಇವಾಗ ನಾವು ಏನು ತೊಗೊಂಡಿದ್ದೀವಲ್ವ, ನಾವು ಇವಾಗ ಒಂದು ಬ್ರೆಡ್ ಸ್ಲೈಸ್ ತೊಗೊಂಡಿದ್ದೀನಿ. ಅದಕ್ಕೆ ನಾವು ಚಿಕನ್ ಕೀಮಾದು ಮತ್ತು ಮ ಕಾರ್ನ್ ಆನಿಯನ್ ಏನೆಲ್ಲ ಮಿಕ್ಸ್ ಮಾಡಿದ್ದೀವಲ್ಲ ಅದನ್ನು ಸ್ವಲ್ಪ ಈ ಥರ ರೋಲ್ ಥರ ಮಾಡ್ಕೊಂಡ್ಬಿಟ್ಟು ಬ್ರೆಡ್ ಸೆಂಟ್ರಲ್ಲಿ ಇಕ್ಕಾದ್ಮೇಲೆ ಸೈಡಿಗೆ ಸ್ವಲ್ಪ ನಾನು ಮೈದಾ ಹಿಟ್ಟಲ್ಲಿ ಕಲಿಸ್ಕೊಂಡ್ಬಿಟ್ಟು ಈ ಥರ ಸೈಡ್ ಎಡ್ಜಸ್ಸಲ್ಲಿ ಹಾಕ್ತಾಯಿದ್ದೀನಿ. ಯಾಕಂದರೆ ಬಿಟ್ಟೋಗ್ಬಾರ್ದು ಅಂತ, ಡೀಪ್ ಫ್ರೈ ಮಾಡ್ತೀವಲ್ಲ ಅದರಿಂದ ಬಿಟ್ಟೋಗ್ಬಾರ್ದು ಅಂತ ಈ ಥರ ಹಾಕ್ತಾಯಿದ್ದೀನಿ. ಈ ಥರ ಸ್ವಲ್ಪ ಸೈಡೆಲ್ಲ ನಾವು ಇವಾಗ ಮೈದಾ ಹಿಟ್ಟಿಂದ ಮಿಕ್ಸ್ ಮಾಡ್ಕೊಂಡಿರೋ ಹಾಕ್ಕೊಂಡಿದ್ವ ಅಂಟ್ಕೊಂಡಿರುತ್ತೆ. ಇವಾಗ ಮಾಡ್ಕೊಂಡ್ಬಿಟ್ಟು ಸಪ್ರೇಟಾಗಿ ಎಲ್ಲ ಒಂದು ಕಡೆ ಎತ್ತಿಕೊಬಿಡಬೇಕು.
ಇವಾಗ ನಾನೆಲ್ಲ ಎತ್ಕೊಂಡಾದ್ಮೇಲೆ ಇವಾಗ ಮೊಟ್ಟೆನ ಬೀಟ್ ಮಾಡ್ಕೊಂಡಿರೋದು ಇರುತ್ತಲ್ವ, ಅದಕ್ಕೆ ಡಿಪ್ ಮಾಡಿ ಇದಕ್ಕೆ ನಾನು ರಸ್ಕ್ ಇರೋದನ್ನ ಮನೇಲಿ ರಸ್ಕ್ ಇರೋದನ್ನ ಪೌಡರ್ ಮಾಡ್ಕೊಂಡಿದ್ದೀನಿ. ರಸ್ಕ್ ಪೌಡರ್ಗೆ ಇವಾಗ ಡಿಪ್ ಮಾಡಬೇಕು. ಎರಡು ಸೈಡು ಈ ಥರ ಡಿಪ್ ಮಾಡಿ ಸಪ್ರೇಟಾಗಿ ಎಲ್ಲ ಒಂದು ಕಡೆ ಸ್ಟೋರ್ ಮಾಡಿ ಇಕ್ಕೊಬಿಟ್ಟು ಒಂದೇ ಸಲ ಎಣ್ಣೆ ಫ್ರೈ ಎಣ್ಣೆ ಅಲ್ಲಿ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಿಜ ಹೇಳಬೇಕಂದ್ರೆ ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮ್ ಮಾಡಿದರು ತುಂಬ ಚೆನ್ನಾಯಿತು. ಮಕ್ಕಳು ಅಂತೂ ತುಂಬ ಇಷ್ಟಪಟ್ಟರು, ಚೆನ್ನಾಗಿತ್ತು ಅಂತ ಹೇಳಿದ್ರು. ಇವಾಗ ಎಲ್ಲನೂ ಇವಾಗ ಎಷ್ಟು ನಾವು ಮಾಡ್ಕೊಂಡಿದ್ದೀವಲ್ಲ ಎಲ್ಲನೂ ಈ ಥರ ಮಾಡಿ ಇಕ್ಕೋಬೇಕು. ಬ್ರೆಡ್ ಕ್ರಮ್ಸ್ ಹಾಕಿ ಮಾಡೋದ್ರಿಂದ ಅದು ಇನ್ನೂ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ಫಸ್ಟ್ ಟೈಮ್ ವೆರೈಟಿಯಾಗಿ ಮಾಡಿದ್ದು, ತುಂಬಾ ಚೆನ್ನಾಗಿ ಬರುತ್ತೆ. ಏನೂ ಚೆನ್ನಾಗಿ ಬರೋಲ್ಲ, ಚಿಕನ್ನು ಜೊತೆ ಕಾರ್ನ್ ಏನು ಮಿಕ್ಸ್ ಮಾಡ್ಕೊಂಡು ತಿನ್ನೋದು ಚೆನ್ನಾಗಿರುತ್ತೋ ಇಲ್ವಾ ಅಂತ ಅಂದ್ಕೊಂಡು ಮಾಡಿದೆ, ಆದರೆ ತುಂಬಾ ಚೆನ್ನಾಗಿ ಬಂತು. ಫಸ್ಟ್ ಟೈಮ್ ಮಾಡಿದ್ರು ತುಂಬ ಚೆನ್ನಾಗಿ ಬಂತು. ಇವಾಗ ಸ್ವಲ್ಪ ನಾನು ಫಸ್ಟೇ ಪ್ಯಾನ್ ಇಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಒಂದು ಒಂದು ಕಾಲು ಕಪ್ ಆಗೋಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದು ಕಾಯ್ದಾದ್ಮೇಲೆ ನಾವು ಏನು ಇವಾಗ ನಾವು ಮಾಡ್ಕೊಂಡಿದ್ದೀವಲ್ಲ ಬ್ರೆಡ್ ರೋಲ್ದು, ಅದನ್ನು ನಾನಿಲ್ಲಿ ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಎರಡು ಸೈಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಫೈವ್ ಫೈವ್ ಮಿನಿಟ್ಸ್ ಬಿಟ್ಟು ಮಾಡಿಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಒಂದು ಸೈಡ್ ಫ್ರೈಡ ಫ್ರೈ ಆಗಿದೆ. ಇವಾಗ ಇನ್ನೊಂದು ಸೈಡ್ ಫ್ರೈ ಮಾಡೋಕ್ಕೆ ಹಾಕಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿದೆ, ಫ್ರೈ ಆಗಿದೆ, ತುಂಬ ಚೆನ್ನಾಗಿದೆ, ನೋಡೋಕ್ಕೂ ತುಂಬ ಚೆನ್ನಾಗಿದೆ. ತಿಂತಾಯಿದ್ರೆ ತಿಂತಾ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಹೊಸ್ದಾಗಿ ಮಾಡಿದರೂ ತುಂಬ ಟೇಸ್ಟಿಯಾಗಿತ್ತು. ಇದು ಸಾಸ್ ಜೊತೆ ನೋಡಿ, ಮೈನಸ್ ಸಾಸ್ ಮತ್ತು ನಾನು ಟೊಮೊಟೊ ಕೆಚಪ್ ಎರಡೂ ಸಹ ಇಟ್ಕೊಂಡಿದ್ದೀನಿ. ಎರಡೂ ತುಂಬ ಚೆನ್ನಾಗಿದೆ. ಎರಡರಲ್ಲಿ ಯಾವ ಸಾಸಲ್ಲಾದರೂ ತಿಂದು ತುಂಬ ಚೆನ್ನಾಗಿರುತ್ತೆ. ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ತಿಂತಾಯಿದ್ರೆ ಒಳಗಡೆ ಇರೋವಂಥ ಸ್ಟಫಿಂಗ್ ಚಿಕನ್ ಮಾತ್ರ ಚಿಕನ್ ಚೆನ್ನಾಗೂ ಬೆಂದಿರುತ್ತೆ, ಕಾರ್ನು ಸಹ ಬೆಂದಿದೆ. ಡೀಪ್ ಫ್ರೈ ಮಾಡಿದ್ದೀವಲ್ಲ, ತುಂಬಾ ತುಂಬ ಚೆನ್ನಾಗಿದೆ. ನೀವು ಮನೇಲಿ ಇಷ್ಟಪಟ್ಟು ಮಾಡಿ, ತುಂಬಾ ಚೆನ್ನಾಗಿದೆ. ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ, ಎಲ್ಲರೂ ಸಹ ದೊಡ್ಡವರಿಂದ ಚಿಕ್ಕವರು ಸಹ ತುಂಬಾ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿದೆ ಸ್ನ್ಯಾಕ್ಸ್. ಒಳಗಡೆ ಚಿಕನ್ ಆದರೂ ಸರಿ ಹಾಕಿರೋದು ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಧನ್ಯವಾದ.